ನಮಸ್ಕಾರ, Vashishth Kranti news ಚಾನೆಲ್ಗೆ ಸ್ವಾಗತ. ನಾನು ವಿನಾಯಕ್ ಶ್ರೀಕಾಂತ್ ಚೌಗುಲಿ.
ಸನ್ಮಾನವನ್ನು ನೆರವೇರಿಸ ನೆರವೇರಿಸಬೇಕೆಂದು ವಿನಂತಿಸುತ್ತೇನೆ.
ಹುಕ್ಕೇರಿ ಆ, ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘ ಚುನಾವಣೆ ಪ್ರಚಾರದ ವೇದಿಕೆ ಮೇಲೆ ಆಸೀನರಾದ ಸಂಗಮ್ ಸಹಕಾರಿ ಸಕ್ಕರೆ ಕಾರ್ಖಾನೆಯ ಅಧ್ಯಕ್ಷರಾದ ರಾಜೇಂದ್ರ ಪಾಟೀಲ್ ಅವರೇ, ವಿದ್ಯುತ್ ಸಹಕಾರಿ ಸಂಘದ ಅಭ್ಯರ್ಥಿಗಳು ಹೀರಾ ಸುವರ್ಣ ನಿರ್ದೇಶಕರಾದಂತಹ ಪ್ರಭುದೇವ್ ಪಾಟೀಲ್ ಅವರೇ, ಪವನ್ ಪಾಟೀಲ್ ಅವರೇ, ಅದೇ ಪ್ರಕಾರ ವೇದಿಕೆ ಮೇಲೆ ಆಸೀನರಾದ ಮಲ್ಲಪ್ಪ ಯಶವಂತ್ ಅವರೇ, ಜನ್ನಪ್ಪ ಚೌಲ ಅವರೇ, ದುಂಡಪ್ಪ ಚೌಲ ಅವರೇ, ಶ್ರೀಕಾಂತ್ ಚೌಲ ಅವರೇ ಹಾಗೂ ಸಂತೋಷ್ ಚೌಲ ಅವರೇ, ಆಗಮಿಸಿದಂತ ಎಲ್ಲ ಹಿರಿಯರೇ, ಅಣ್ಣ ತಮ್ಮಂದಿರೇ, ಇವತ್ತು ಈಗಾಗಲೇ ಚೌಲ ಅವರು ಬಹಳ ಸವಿಸ್ತಾರವಾಗಿ ಕೆಲವೊಂದು ವಿಷಯಗಳು ತಮ್ಮ ಮುಂದೆ ಇಟ್ಟಿದ್ದಾರೆ. ಈಗ ಬ- ಬ- ಬಹುತೇಕ ಬಹಳ ದಿವಸದಿಂದ ನೀವು ಒಂದ್ ಎರಡು ಪೀರಿಯಡ್ ಆಯ್ತು, ಮೂರು ಪೀರಿಯಡ್ ಆಯ್ತು ಚುನಾವಣೆಯನ್ನು ನೋಡಿಲ್ಲ ಅಂತ ಅನ್ಸತ್ತೆ. ಯಾವಾಗಿದ್ದು ಕೂಡ ಕಾಂಪ್ರಮೈಸ್ ಆಗಿ ಅಥವಾ ಏನೋ ಹೊಂದಾಣಿಕೆ ಆಗಿ ಅಲ್ಲದಲ್ಲಿ ಮುಗಿದು ಹೋದಂತ ಕಥೆ ಆಗಿದೆ. ಆದ್ರೆ ಇವತ್ತು ಮೂವತ್ತು ವರ್ಷದಲ್ಲಿ ನಡ್ತಕ್ಕಂಥ ಬದಲಾವಣೆ ಮತ್ತು ಚುನಾವಣೆ ಈ ಹುಕ್ಕೇರಿ ತಾಲೂಕಿನಲ್ಲಿ ಒಂದು ಸಹಕಾರ ಪರ್ವನ ಒಂದು ಬದಲಾವಣೆ ಎಂದು ಸಾಗ್ತಾ ಇದೆ. ಯಾಕಂದ್ರೆ ನಾನು ನಿಮ್ಗೆ ನೆನಪಿಸ್ಕೊಡ್ತೀನಿ, ಒಂದು ಆರು ತಿಂಗಳ ಹಿಂದೆ ಏನು ಹಿರಣ್ಗಿ ಸಹಕಾರಿ ಸಕ್ಕರೆ ಕಾರ್ಖಾನೆ ದಿವಂಗತ ಅಪ್ಪನಗೌಡ ಪಾಟೀಲ್ ಕಟ್ಟಿದಂತ ಸಂಸ್ಥೆ, ದಿವಂಗತ ಬಸಗೌಡ ಪಾಟೀಲ್ ಇರ್ಬೋದು, ವಿಶ್ವನಾಥ್ ಕತ್ತಿಯವರು ಇರ್ಬೋದು, ಡಿ ಟಿ ಪಾಟೀಲ್ ಇರ್ಬೋದು, ಎಸ್ ಐ ಪಾಟೀಲ್ ನಡೆಸಿದಂತ ಸಂಸ್ಥೆ ಲೀಸ್ ಕೊಡಬೇಕಂತ ವಿಷಯ ಬಂದಾಗ ನಾವು ಬಹುತೇಕ ಎಲ್ಲರೂ ಒಪ್ಪಿಗೆ ಕೂಡ ಕೊಟ್ಟಿದ್ರು, ನಿರ್ದೇಶಕ ಕೂಡ ಒಪ್ಪಿಗೆ ಕೊಟ್ಟಿದ್ರು. ಆದರೆ ಮನಸ್ಸಿಂದ ಒಪ್ಪಿಕೊಟ್ಟಿದ್ರು. ಇದಂತೂ ಎಲ್ಲರಲ್ಲಿ ಮನೆ ಮಾತಾದ ವಿಷಯ. ಯಾಕಂದ್ರೆ ಅವ್ರ ಮುಂದೆ ಯಾರು ಮಾತಾಡೋರಪ್ಪ, ನಾವು ಹೂ ಅಂತ ಅಂತ ಬಂದಿದ್ದೇವೆ. ಆದ್ರೆ ಅಷ್ಟೇ ನಿರ್ದೇಶಕರು ಏನಾಗಿದ್ರು, ಅವ್ರು ತಮ್ಮ ತಮ್ಮ ಊರಾಗ ಎಲ್ಲ ರೈತರು ಕೂಡ ಒತ್ತಡ ಹಾಕ್ಯಾರ, ನೀವು ಯಾಕೆ ಒಪ್ಪಿರಿ, ನೀವು ಯಾಕೆ ಮಾಡಾಕಿದಿರಿ ಅಂದ ತಕ್ಷಣ ಅವ್ರು ಏನೋ ಬದಲಾವಣೆ ಮಾಡ್ಬೇಕಂತ ತಿಳ್ಕೊಂಡು ಏಳು ಜನ ಏನ್ ನಿರ್ದೇಶಕರಿದ್ದು ನನ್ನ ಹತ್ರ ಮತ್ತು ಬಾಲಚಂದ್ರ ಜಾರಕಿಹೊಳಿ ಹತ್ರ ಬಂದು ಅವರು ತಮ್ಮ ಅಳಿನ ತೋಡ್ಬೋದು ಅಥವಾ ನೀವೇ ನಡೆಸಿರೋದು ಕೇಳಿ. ಅವಾಗ ನಾನು ಸ್ಪಷ್ಟವಾಗಿ ಹೇಳಿದೆ, ಹುಕ್ಕೇರಿ ತಾಲೂಕಿನವ್ರು ಲೀಸ್ ಕೊಡೋದು ವಿರೋಧ ಅದ ಮತ್ತು ನಾವು ಲೀಸ್ ತಗೊಂಡ್ರೆ ನಾವು ನಾವೇನು ಮಾಡಿದಾಗ ನಾವು ಕೂಡ ಸ್ವಾರ್ಥಿಗಳಾಗ್ತೇವೆ. ಬಾಲಚಂದ್ರ ಜಾರಕಿಹೊಳಿ ಡಿ ಸಿ ಬ್ಯಾಂಕಿನಿಂದ, ನಾನು ಬೀರೇಶ್ವರದಿಂದ ಸಹಾಯ ಸಹಕಾರ ಮಾಡಿ ಇದು ಇವತ್ತು ಬಸವರಾಜ್ ಕಲ್ಲಟ್ಟಿ ಅವರನ್ನು ಅಧ್ಯಕ್ಷ ಮಾಡಿ, ಅಶೋಕ್ ಪಟ್ಟಣ ಶೆಟ್ಟಿ ಅವರು ಉಪಾಧ್ಯಕ್ಷ ಮಾಡಿ, ಸುಮಾರು ಏಳು ಜನ ಸದಸ್ಯರಲ್ಲಿ ಅದು ಒಂದು ಆಡಳಿತವನ್ನು ನಡೆಸಿದೆವು. ನಡೆಸಿದ ತಕ್ಷಣ ಇವತ್ತು ರೈತರಿಗೆ ಇನ್ನೂವರೆಗೆ ಸಕ್ಕರೆ ಯಾರು ಕೊಡ್ತಿದ್ದಿಲ್ಲ ಸದಸ್ಯರು. ಅದನ್ನು ಇಮಿಡಿಯೇಟ್ ಆಗಿ ನಾವು ಅಧಿಕಾರ ತಗೊಂಡು ಒಂದು ವಾರದಲ್ಲೇನ ಐವತ್ತು ಕಿಲೋ ಸಕ್ಕರೆಯನ್ನು ಎಲ್ಲ ಶೇರ್ ಮೆಂಬರ್ದಾಗ ಕೂಡ ಕಮ್ಮಿ ದರದಲ್ಲಿ ಕೊಡುವಂತ ವ್ಯವಸ್ಥೆ ಮಾಡಲಾಯ್ತು. ಅದೇ ಪ್ರಕಾರ ಕಾಂಪೌಂಡ್ ಗೊಬ್ಬರ ಹದಿನೈದು ನೂರು ರೂಪಾಯಿ ಟನ್ ಇತ್ತು. ಬಹುತೇಕ ಯಾರಿಗೂ ರೈತರಿಗೆ ಕೊಡೋಡ್ಸಾಗಿಲ್ಲ, ಯಾರು ಹೋಗಿಲ್ಲ ಅಂತ. ಅದನ್ನು ಒಂದು ಸಾವಿರ ರೂಪಾಯಿ ಇಳಿಸಿ ಅದನ್ನು ಕೂಡ ಪುರವಠ ಮಾಡಿದೆ. ಅದರ ನಂತರ ನಡೆದ ಕತೆ ಕೂಡ ನಮ್ಗೆ ಗೊತ್ತದ. ಒಂದ್ ಎರಡು ತಿಂಗಳು ನಾನು ಆಪರೇಷನ್ ಆಗಿ ನಾನು ಸ್ವಲ್ಪ ಬೆಂಗಳೂರಿಗೆ ಹೋಗಿ ನಿಂತೆ. ಅವಾಗ ಇಲ್ಲಿ ಮತ್ತೆ ಹಲ್ಚಲ್ ಮಾಡಿ ಮತ್ತೆಲ್ಲ ಡಿಸ್ಟರ್ಬ್ ಮಾಡಿ ತಾವೋ ನಡ್ಸ್ಬೇಕಂತ ತಿಳ್ಕೊಂಡು ಸನ್ಮಾನ್ಯ ಎ ವಿ ಭಟ್ರು ಮತ್ತು ಆ, ರಮೇಶ್ ಕತ್ತಿ ಅವ್ರು ಬಂದು ನಾವು ನಡ್ಸ್ತೇವೆ ಅಂತ ಬಂದು ತಗೊಂಡು ಆಯ್ತು. ಯಾರು ತಗೊಂಡು ಒಳ್ಳೇದಾಗ್ಲಿ, ಸಹಕಾರ ರಂಗದಲ್ಲಿ ನಡೆಸ್ರಿ, ಒಟ್ಟು ಸಕ್ಕರೆ ಕಾರ್ಖಾನೆ ಒಳ್ಳೆ ದೃಷ್ಟಿ ನಡೀಲಿ ನಾವು ಹೇಳ್ಬಿಟ್ಟು ಕೊಟ್ಟೆವು. ಒಂದ್ ತಿಂಗಳಾದ್ರೂ ಕೂಡ ಒಂದು ನಯಾ ಪೈಸೆ ರೊಕ್ಕ ಹಾಕ್ತಾ ಇಲ್ಲ, ಚಾಲೂ ಆಗ್ತಾ ಇಲ್ಲ. ಮತ್ತ ಅವಾಗ ನಿರ್ದೇಶಕರು ಎಲ್ಲರೂ ಅಧ್ಯಕ್ಷರ ಚಿಂತೆ ಚಿಂತಾಜನಕರ, ಇನ್ನು ಹಿಂಗ ಬಿಟ್ರೆ ಇದು ಫ್ಯಾಕ್ಟ್ರಿನ ಚಾಲು ಆಗಲ್ಲ, ನಮ್ಮ ಮನೆಗೆ ರೈತರು ಬಂದ್ರೆ ನಾವೇನ್ ಹೇಳೋದು ಅಂತ. ಅವಾಗ ಮತ್ತೆ ನನ್ನ ಹತ್ರ ಮತ್ತೆ ಮಾಸ್ಟರ್ ಜಾರಕಿಹೊಳಿ ಅವ್ರ ಹತ್ರ ಬಂದಾಗ ನಮಗೇನ್ ಬೇಡಪ್ಪ, ನಿಮ್ ಸವಾಸ ನೀವು ಸಂಸ್ಥೆ ಐತಿ, ನೀವು ಮಾಡ್ಕೊಂಡು ಹೋಗ್ರಿ ನೀವು. ಆದ್ರೂ ಕೂಡ ಬಹಳ ಕಾರ್ಮಿಕರ ಇದರಲ್ಲಿ ಮುನ್ಸೂಚನೆಯಲ್ಲಿ ಬಂದು ನಾವು ಹಾದಿ ಮೇಲೆ ಬರ್ತೇವ್ರಿ, ನೀವು ಬರ್ದಿರ್ಕ ನೀವು ಬರ್ಲೇಬೇಕಂತ ಒತ್ತಡ ಹೇರಿದಾಗ ಅವಾಗ ಮತ್ತೊಮ್ಮೆ ನಾವು ನಾನು ಬಾಲಚಂದ್ರ ಜಾರಕಿಹೊಳಿ ಇದನ್ನ ನಡ್ಸಕ್ ಪ್ರಾರಂಭ ಮಾಡಿದೆವು. ಈಗಾಗಲೇ ತಾವು ವಾರ್ಷಿಕ ಸರ್ವಸಾಧಾರಣ ಸಭೆ ಬಂದು ಅಲ್ಲಿ ವ್ಯವಸ್ಥೆ ನೋಡಿದೆವು, ಯಾವ ಪ್ರಕಾರ ಆಗಿದೆ, ಯಾವ ರೀತಿಯಲ್ಲಿ ಆಗಿದೆ. ಅದರ ಮುಂದೆ ಹೋಗಿ ಈಗಾಗಲೇ ಒಂದು ವಾರ್ಷಿಕ ಮಹಾಸಭೆಯಲ್ಲಿ ನಾವು ಮೂರು ಸ್ಕೀಮ್ಗಳು ಅನೌನ್ಸ್ ಮಾಡಿದೆವು. ರೈತರ ಮೆಂಬರ್ ಯಾರದಾರ ಅವ್ರಿಗೆ ಆಕ್ಸಿಡೆಂಟಲ್ ಡೆತ್ ಆದ್ರ ಅವರ ಕುಟುಂಬಕ್ಕೆ ಹತ್ತು, ಕಾರ್ಮಿಕರಿಗೆ ಹತ್ತು ಲಕ್ಷ ನ್ಯಾಚುರಲ್ ಡೆತ್ ಮತ್ತು ಇಪ್ಪತ್ತು ಲಕ್ಷ ಆಕ್ಸಿಡೆಂಟಲ್ ಡೆತ್ ಮತ್ತು ಎರಡು ಲಕ್ಷವರೆಗೆ ಹೆಲ್ತ್ ಇನ್ಶೂರೆನ್ಸ್. ಈ ಸ್ಕೀಮ್ ಅಲ್ದನ ರೈತರಿಗೆ ಮೂರು ವರ್ಷ ಯಾರು ಕಬ್ಬ ಕಳಿಸಿದಾರೋ ಅವರಿಗೆ ಬೀಜ ತಗೋಕಿರ್ಬೋದು ಅಥವಾ ಲಾಗೋಡಿ ತಗೋಕಿರ್ಬೋದು ಅಥವಾ ಏನಾದ್ರೆ ಈಗಾಗಲೇ ರೋ ಪಾರ್ಟಿಕಲ್ ಸಸಿ ಹಚ್ಚಿ ಬ- ಲಾವಣಿ ಮಾಡ್ತಾರೆ, ಆ ಪ್ರಕಾರ ಮಾಡ್ತಾ ಅವ್ರು ಹದಿನೈದು ಸಾವಿರ ಬಡ್ಡಿಂದನ ಹದಿನೈದು ಸಾವಿರ ಒಂದು ವರ್ಷದವರೆಗೆ ಕೊಡೋದು, ಮುಂದಿನ ವರ್ಷ ಕಬ್ಬು ಕಟ್ಟೋದ್ರೆ ಅದು ಕಟಿಂಗ್ ಮಾಡ್ತಾರೆ. ಈ ಪ್ರಕಾರವಾಗಿ ಅಕ್ಟೋಬರ್ದಿಂದ ಪ್ರಾರಂಭ ಆಗ್ತದ. ಯಾರು ಬೇಕಾದ್ರೆ ಅಲ್ಲಿ ಅರ್ಜಿ ಕೊಡ್ಬೋದು. ತಾವು ಅದ್ರಾಗ ಒಂದು ದಿನ ಸುಮಾರು ಒಬ್ಬ ರೈತರಿಗೆ ಐದು ಎಕರೆವರೆಗೆ ಕೊಡಲಾಗ್ತದೆ. ಈ ಪ್ರಕಾರ ಈ ಸ್ಕೀಮ್ಗಳು ಯಾಕಂದ್ರೆ ಎಷ್ಟೊಂದು ನುಕ್ಸಾನ್, ಯಾಕಂದ್ರೆ ಬಂದ ತಕ್ಷಣ ಅಟ್ ಲಾಸ್ ಇದ್ರೂ ಕೂಡ ಬಹುತೇಕ ಕಬ್ಬಿನ ಬಿಲ್ ಎಲ್ಲ ಚುಕ್ತಾ ಮಾಡಿದೆವು, ಕಾರ್ ಕಾರ್ಮಿಕರ ಪಗಾರ ಎಲ್ಲ ಚುಕ್ತಾ ಮಾಡಿದೆವು. ಈಗ ಇರ್ತಕ್ಕಂಥ ಏಜೆಂಟ್ ಕಾಂಟ್ರಾಕ್ಟರ್ಗಳ ಬಿಲ್ ಕೂಡ ಉಳಿದಿತ್ತು, ಅದು ಬಿಲ್ ಚುಕ್ತಾ ಇತ್ತು, ಕಮಿಷನ್ ಡಿಪಾಸಿಟ್ ಚುಕ್ತಾ ಇತ್ತು, ಡಿಫರೆನ್ಸ್ ಬಿಲ್ ಚುಕ್ತಾ ಇತ್ತು, ಎಲ್ಲ ಚುಕ್ತಾ ಮಾಡಿ ಮುಂದಿನ ವರ್ಷ ವ್ಯವಸ್ಥಿತ ನಡೀಲಿ ಅಂತ ತಿಳ್ಕೊಂಡು ಈ ಭಾಗದಲ್ಲಿ ಇರ್ತಕ್ಕಂಥ ಬೈಲ್ಗಾಡಿ ಇರ್ಬೋದು, ಪವರ್ ಕಾಟ ಇರ್ಬೋದು, ಟ್ರ್ಯಾಕ್ಟರ್ ಇರ್ಬೋದು, ಮಷೀನ್ ಇರ್ಬೋದು, ಮುಂದಿನ ವರ್ಷ ವ್ಯವಸ್ಥಿತವಾಗಿ ತೋಟೆ ಆಗಲಿ ಅಂತ ತಿಳ್ಕೊಂಡು ಎಲ್ಲ ಕೂಡ ವ್ಯವಸ್ಥೆಯನ್ನು ಮಾಡಲಾಗಿದೆ. ಒಂದ್ ಸ್ವಲ್ಪ ಎಲ್ಲರಿಗಿಂತ ಒಂದು ಹದಿನೈದು ದಿವಸದಿಂದ ಮುಂದೆ ಆಗ್ಬೋದು ಫ್ಯಾಕ್ಟ್ರಿ.
ಯಾಕಂದ್ರೆ ಒಂದ್ ಎರಡು ಎರಡು ತಿಂಗಳು ಏನು ಅದು ಹೋಯ್ತಲ್ಲ, ಅದನ್ನ ನಾವೇನ್ ತುಂಬಿ ತೆಗಿಯಕ್ ಸಾಧ್ಯ ಇಲ್ಲ. ಆದ್ರೂ ಕೂಡ ಕಾರ್ಮಿಕರಿಗೆ ಹೇಳಿದೆವು, ರಾತ್ರಿ ಆಗಲಿ ಒಂದು ಮಾಡ್ರಿ, ಇನ್ಮೇಲೆ ರವಿವಾರ ಸುಟ್ಟಿ ತಗೋಬೇಡ್ರಿ. ಆದಷ್ಟು ಮಟ್ಟಿಗೆ ಬೇರೆ ಫ್ಯಾಕ್ಟ್ರಿ ಏನು ಹದಿನೆಂಟು ಅಕ್ಟೋಬರ್ ಚಾಲೂ ಆಗ್ಬೋದು ಅಥವಾ ನವೆಂಬರ್ ಒಂದಕ್ಕೆ ಚಾಲೂ ಆಗ್ಬೋದು. ಅವರೆಲ್ಲ ಯಾವಾಗ ಚಾಲೂ ಆದವು ಅವಾಗ ನಾವು ಕೂಡ ಚಾಲೂ ಮಾಡೋದು. ಮತ್ತೆ ಇಟ್ಟೆಲ್ಲ ಹೇಳಿ ನೀವು ಬಹುತೇಕ ಐದು ವರ್ಷ ಹತ್ತು ವರ್ಷ ಆಯ್ತು ನನಗೆ ವಯಸ್ಸಾಗ ಚಿಕ್ಕೋಡಿ, ನಿಪ್ಪಾಣಿ ಸಕ್ಕರೆ ಕಾರ್ಖಾನೆ ಏನ್ ಬಿಲ್ ಕೊಡ್ತಾರೋ ಅದರಲ್ಲಿ ನೂರು ರೂಪಾಯಿ, ಎರಡ್ನೂರು ರೂಪಾಯಿ, ಮುನ್ನೂರು ರೂಪಾಯಿ ಕಮ್ಮಿ ತಗೋತಾ ಬಂದಿರಿ. ಕಮ್ಮಿ ತಗೊಂಡಿರಿ, ನಾವು ರೊಕ್ಕ ತಗೊಂಡಿರಿ? ಯಾರು ಹೇಳ್ತಾರೆ ಬರ್ಲದವ್ರು ಕಡಿಮೆ ತಗೊಂಡಿವಿ.
ಕಡಿಮೆ ಕಡಿಮೆ.
ಇನ್ನು ಮುಂದೆ ನಾನು ನಿಮ್ಗೆ ಆಶ್ವಾಸನೆ ಕೊಡ್ತೇನೆ, ಕಾಟಾ ವ್ಯವಸ್ಥಿತ ಇರ್ತದ. ಒಂದು ಒಂದು ಟನ್ ಎಲ್ಲಿ ಒಂದು ಕಿಲೋ ಸಗಟ್ ಫರಕ್ ಆಗುತ್ತೆ, ಕಾಟಾ ನಿಮ್ಗೆ ವ್ಯವಸ್ಥೆ ಮಾಡ್ತೇವೆ. ಹದಿನೈದು ದಿವಸ ಬಿಲ್ ಪೇಮೆಂಟ್ ಆಗುವಂತ ವ್ಯವಸ್ಥೆ, ಟ್ರಾನ್ಸ್ಪೋರ್ಟ್ ಹಾರ್ವೆಸ್ಟಿಂಗ್ ದವ್ರು ಕೂಡ ಬಿಲ್ ಪೇಮೆಂಟ್, ಮತ್ತು ಕಾರ್ಮಿಕರ ಪಗಾರ ಕೂಡ ತಿಂಗಳಿಗೆ ತಿಂಗಳು ಮುಗಿದ ನಂತರ ಹತ್ತು ತಾರೀಕು ಒಳಗೆ ಕಾರ್ಮಿಕರಿಗೆ ಇದೆಲ್ಲವೂ ಕೂಡ ವ್ಯವಸ್ಥೆ ಮಾಡ್ತಾರೆ. ಯಾರಿಗೂ ಏನು ಮತ್ತೆ ಫ್ಯಾಕ್ಟ್ರಿ ಬಂದಾದ ನಂತರ ನಾಲ್ಕೈದು ತಿಂಗಳು ಕಾಯ್ಬೇಕಾದ ಸಂಬಂಧ ಇಲ್ಲ. ಕೊನೆ ಬಿಲ್ ಅಂತೂ ಇವತ್ತು ಕಬ್ಬ ಕ್ರಷಿಂಗ್ ದಿನ ಆ ಕಡೆ ಮೂರನೇ ದಿವಸ ನಾಲ್ಕನೇ ದಿವಸ ಸಕ್ಕರೆ ಬೀಳ್ತದ. ಆ ಸಕ್ಕರೆ ಬೀಳೋಕ್ಕಿಂತ ಮೊದಲು ನಿಮ್ ಬಿಲ್ ನಿಮ್ಮ ಮನೆಗೆ ಮೂಡಿಸ್ತೇವೆ ನಾವು. ಅದ್ರಾಗ ಕಾಳಜಿ ಮಾಡ್ತಾರೆ. ಆದ್ರೆ ಈ ಈ ಚುನಾವಣೆಯಲ್ಲಿ ಈ ವಿಷಯ ಹೇಳೋದು ಯಾಕಂದ್ರೆ ಇದಕ್ಕೂ ಇದಕ್ಕೂ ಲಿಂಕ್ ಅದ. ಇದ ಸಕ್ಕರೆ ಕಾರ್ಖಾನೆ ನಮ್ಮ ಜೊತೆಗೆ ಹಿರಿಯರಾದ ನಮ್ಮ ಹಿರಣ್ಯ ಸಹಕಾರ ಸಕ್ಕರೆ ಕಾರ್ಖಾನೆಯ ಹಿರಿಯ ನಿರ್ದೇಶಕರು, ಮಾಜಿ ಅಧ್ಯಕ್ಷರಾದಂತ ಅಪ್ಪಸಾಬಣ್ಣ ಸಿರ್ಕೋಳಿ ಅವರು ಬರ್ತಾ ಇದ್ದಾರೆ. ಅವರಿಗೂ ಕೂಡ ನಾವು ನನಗೆ ಒಂದು ಭೇಟಿ ಆತ, ನನಗೆ ಒಂದು ಬಾಲಚಂದ್ರ ಜಾರಕಿಹೊಳಿ. ಯಾವ ಪ್ರಕಾರ ಹಿರಣ್ಯ ಸಹಕಾರ ಸಕ್ಕರೆ ಕಾರ್ಖಾನೆ ಆಗ್ಯದ, ಯಾವ ಪ್ರಕಾರ ನಿಮ್ಗೆ ಸ್ವತಂತ್ರ ಸಿಕ್ಕದ ರೈತರಿಗಾಗ್ಲಿ, ನಿರ್ದೇಶಕರಾಗ್ಲಿ, ಕಾರ್ಮಿಕರಿಗಾಗ್ಲಿ, ಈ ಪ್ರಕಾರ ನಮ್ಮ ವಿದ್ಯುತ್ ಸಹಕಾರ ಸಂಘದಲ್ಲಿ ಕೂಡ ಆಗಬೇಕು. ನಮ್ಗೆ ಏನಾರು ಮಾಡಿ ಬದಲಾವಣೆ ಮಾಡಿ ನಮ್ಗೆ ಐದು ಜನ ಬಂದು ಭೇಟಿ ಆಗ್ತಾರೆ. ನಾವು ಅವಾಗ ವಿಚಾರ ಮಾಡಿದೆವು, ಅಲ್ಲಿ ಇರ್ತಕ್ಕಂಥ ಹದಿನೈದು ಜನ ಡೈರೆಕ್ಟರ್, ಐದು ಜನ ಬಂದಾರ, ನಾವು ಏನ್ ಮಾಡಕ್ ಸಾಧ್ಯ ಅದ, ನಾವೇನ್ ಮಾಡಕ್ ಸಾಧ್ಯ ಇಲ್ಲ ಅಂತಿದ್ರು. ಇಲ್ರಿ ಏನ್ರಿ ಮಾಡೋಣ ಅಂತ ಇದು ಮಾಡೋದು. ಆಮೇಲೆ ನಾವು ವಿಚಾರ ಮಾಡಿದೆವು, ಇದರಲ್ಲಿ ಐದು ಜನ ಸತೀಶ್ ಜಾರಕಿಹೊಳಿ ಅವ್ರ ಮೆಂಬರ್ ಇದ್ರು, ಐದು ಜನ ಆ ಕಡೆ ರಮೇಶ್ ಕತ್ತಿ ಅವರು, ಅವ್ರ ವಿರುದ್ಧ ಅಂತೂ ಹೊಂಟಿದಾರಂತ ಅವ್ರದ್ದು ಕೇಳೋದು ಸಾಧ್ಯ ಇಲ್ಲ. ಸತೀಶ್ ಜಾರಕಿಹೊಳಿ ಅವರು ನಾನು ಬಾಲಚಂದ್ರ ಭೇಟಿ ಆದ ನಂತರ ಇವತ್ತು ಈ ಪ್ರಕಾರ ಇಲ್ಲಿ ಎಲ್ಲ ರೈತರ ಮೇಲೆ ಅನ್ಯಾಯ ಆಗ್ತದೆ, ಜಲ್ದಿ ಬರೋದಿಲ್ಲ, ದಾಮ್ ಜಲ್ದಿ ಬರೋದಿಲ್ಲ, ಯಾವ್ದೇ ಕೆಲಸ ಬೇಕಾಗಿ ಅವರು ಇವತ್ತು ಯಾವ್ದ ನಾವು ನೀವು ಮೊನ್ನೆ ಎಲೆಕ್ಷನ್ ವಿರೋಧವಾಗಿ ನಿಂತಿದ್ದೀವಿ, ಆ ಪಕ್ಷ ಮೇಲೆ ಮಾತು. ಇವತ್ತು ಯಾವ ಪಕ್ಷೀಯವಾಗಿ ಚುನಾವಣೆ ಬರ್ತದ ಅವಾಗ ನಾವು ಕಾಂಗ್ರೆಸ್ನಲ್ಲಿ ಇರ್ತೀವಿ, ನೀವು ಬಿಜೆಪಿ ಇರ್ತೀವಿ, ಅದೊಂದು ಇದ್ದೇ ಇರ್ತದ. ಆದ್ರೆ ಈ ಸಹಕಾರ ರಂಗದಲ್ಲಿ ಯಾವುದೇ ತರ ರಾಜಕೀಯ ಬೇಡ, ಪಕ್ಷ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಒಂದಾಗಿ ಮಾಡೋಣ ಅಂತ ತಿಳ್ಕೊಂಡು ನಾವು ಎಲ್ಲರೂ ಸೇರಿ ಅವರ ಐದು ಜನ, ನಮ್ಮ ಐದು ಜನ, ಹತ್ತು ಜನ ಹೋಗಿ ಇರ್ತಕ್ಕಂಥ ಅಧ್ಯಕ್ಷ ಮೇಲೆ ಅವಿಶ್ವಾಸ ಠರಾವು ಮಾಡ್ತಾರೆ. ಅವಿಶ್ವಾಸ ಠರಾವು ಮಾಡ್ತಾರೆ, ನಮ್ಮವರ ಅಧ್ಯಕ್ಷ ಉಪಾಧ್ಯಕ್ಷ ಆಗ್ತಾರೆ. ಬರೇ ಮೂರು ತಿಂಗಳು ಆಡಳಿತ ಮಾಡಿದ್ದಾರೆ.
ಮೂರ್ ತಿಂಗಳಲ್ಲಿ ಏನೇನ್ ಮಾಡಬಹುದು ಅನ್ನೋದು ಮಾಡಿ ಬಹುತೇಕ ತೋರಿಸಿದಾರ ಅಂತ ಅನಿಸ್ತದೆ. ಯಾಕಂದ್ರೆ ಸುಮಾರು ಒಂದು ವರ್ಷಕ್ಕೆ ನೂರು ಟಿ ಸಿ ಎಲ್ಲರೂ ಕೂಡಿಸ್ತೇವೆ. ಈ ನಮ್ಮ ನಿರ್ದೇಶಕರು ಬಂದ ನಂತರ ಬರೇ ಮೂರು ತಿಂಗಳಲ್ಲಿ ನೂರು ಟಿ ಸಿಗಳನ್ನು ಕೂಡಿಸಿದ್ದಾರೆ. ಮತ್ತೆ ಅದೇ ಪ್ರಕಾರ ನಿಮ್ಗೆ ಟಿ ಸಿ ಬೇಕಾದ್ರೆ ಏನ್ ವ್ಯವಸ್ಥೆ ಐತಿ ಹೇಳ್ರಿ ನೋಡು ಜರ. ನಿಮ್ಗೆ ಟಿ ಸಿ ಒಂದು ಊರಾಗ ಎಲ್ಲೇ ಒಂದು ತೋಟ ಪಟ್ಟಿ ಅಥವಾ ಎಲ್ಲೇ ಬೇಕಾದ್ರೆ ಏನು ವ್ಯವಸ್ಥೆ ಇತ್ತು? ಯಾರೇ ಒಬ್ರು ಹೇಳ್ಬೋದು ನೀವು, ನಾನೇ ಹೇಳೋದು ಬೇಡ. ಎಷ್ಟು ಖರ್ಚು ಬರ್ತಿತ್ತು ಅದಕ್ಕೆ? ಎಷ್ಟು ದಿವಸ ಹೋಗ್ತಿತ್ತು? ಅಂದ್ರೆ ಎರಡು ದಿವಸ ಹೋಗ್ತಿತ್ತು, ದುಡ್ಡು ಖರ್ಚಾಗ್ತಿತ್ತು, ಅಲ್ಲಿ ಹೋಗಿ ಕಾಯ್ಬೇಕಾಗಿತ್ತು ದಿವಸ ಇಡೀ. ಇವತ್ತೇನಿಲ್ಲ, ಬರೀ ಒಂದು ಫೋನ್ ಮಾಡ್ರಿ ಇಪ್ಪತ್ನಾಲ್ಕು ಗಂಟೆ ನೀವು ಟಿ ಸಿ ಬಂದು ಕುಂತ ಇವ್ರ ನಿರ್ದೇಶಕ ಬಂದಂತ. ಇನ್ನು ಮುಂದೆ ಕೂಡ ಇದೇ ಪರಿಸ್ಥಿತಿ ಇರ್ತದ. ಯಾವುದೇ ಡಾಮ್ ಕುಣಿಸೋದಿರ್ಬೋದು. ಮತ್ತೆ ಈಗಾಗಲೇ ಹೊಸದಾಗಿ ನಿರಂತರ ಜ್ಯೋತಿ ಒಂದು ಪ್ರಾರಂಭ ಆಗಿದೆ. ನಿಮಗೆ ನಿರಂತರ ಜ್ಯೋತಿ ಅಂದ್ರೆ ಏನ್ ಗೊತ್ತಿಲ್ಲ ನನಗಂತೂ ಅನಿಸ್ತದೆ. ಯಾಕಂದ್ರೆ ಬಹಳ ಕಡೆ ಕೇಳಿದೆ ನಾ ಎಲ್ಲರಿಗೂ. ನಿರಂತರ ಜ್ಯೋತಿ ಅಂದ್ರ ಇಪ್ಪತ್ನಾಲ್ಕು ಗಂಟೆ ಸಿಂಗಲ್ ಫೇಸ್ ಕರೆಂಟ್ ಅನ್ನು ಮನೆ ಕೊಡೋದು. ಯಾವ್ದೋ ತೋಟಪಟ್ಟಿ ಇರ್ಲಿ ಅಥವಾ ಊರಾಗಿರ್ಲಿ ಅಥವಾ ಒಂದೇ ಮನೆ ಇರ್ಲಿ, ನಾಲ್ಕು ಮನೆ ಇರ್ಲಿ, ಎಲ್ಲಿದ್ರು ಕೂಡ ಅವ್ರಿಗೆ ಇಪ್ಪತ್ನಾಲ್ಕು ಗಂಟೆ ಕರೆಂಟ್ ಇರ್ಬೇಕು. ಯಾಕೆ ಕರೆಂಟ್ ಇರ್ಬೇಕಪ್ಪ? ಇವತ್ತೆಲ್ಲಾ ಮನೆಯಲ್ಲಿ ಕೂಡ ಹುಡುಗರು ಶಾಲೆಗೆ ಹೋಗ್ತಾರೆ. ಅವ್ರ ಅಭ್ಯಾಸ ಮಾಡ್ಲಿಕ್ಕೆ ಇರ್ಬೋದು, ಮನ್ಯಾಗ ಅಡಿಗೆ ಮಾಡಕ್ ಇರ್ಬೋದು, ಮನ್ಯಾಗಿನ ಕೆಲಸ ಮಾಡಕ್ ಇರ್ಬೋದು. ಯಾಕಂದ್ರೆ ಒಂದ್ ಕರೆಂಟ್ ಬಂದ್ಬೇಕು ಅಂದ್ರೆ ಕರೆಂಟ್ ಸಮಯ ಬಿದ್ದ ಕರೆಂಟ್ ಇಲ್ಲ ಅಂದ್ರೆ ಕತ್ತಾಂತಂದ್ರೆ ಅದು ರಾತ್ರಿ ಆದಾಗ ಐದಾದಾಗ ಅಂತೀವಿ ನಾವು, ಊಟ ದಿವಸ ಮುಗೀತ ಅಂತೀವಿ. ಆ ಪ್ರಕಾರ ಕರೆಂಟ್ ಕೊಡುವಂತ ವ್ಯವಸ್ಥೆ ಈಗಾಗಲೇ ನಿಪ್ಪಾಣಿ ಚಿಕ್ಕೋಡಿ ತಾಲೂಕಿನಲ್ಲಿ ನೀವು ಹೋಗಿ ನೋಡಿ ಬರೀ. ಈ ನಿರಂತರ ಜ್ಯೋತಿ ಪ್ರಾರಂಭ ಆಗಿ ಹತ್ತು ವರ್ಷ ಆಯ್ತು. ನೀವು ಈಗ ವಿಚಾರ ಮಾಡಿಲ್ಲ. ಯಾಕಂದ್ರ ಒಂದು ಮನಸ್ಸಿದ್ರ ಏನ್ ಮಾಡಕ್ ಸಾಧ್ಯ ಅದ ಅನ್ನೋದು ಅಂದ್ರ ಇಲ್ಲಿ ನಿಮ್ಮದ ಆಡಳಿತ ಮಂಡಳಿ ಇದ್ದು, ನಿಮ್ಮದ ಅಧ್ಯಕ್ಷರಿದ್ರು, ನಿಮ್ಮದ ಉಪಾಧ್ಯಕ್ಷರಿದ್ದರು, ನಿಮ್ಮವರ ಲೀಡರ್ ಇದ್ರು. ಅವ್ರು ಮಾಡ್ಬೇಕಾದ್ರೆ ಮಾಡಬಹುದು, ಅದ್ರ ಮನಸ್ಸಿರ್ಲಿಲ್ಲ ಮಾಡ್ಲಿಕ್ಕೆ. ಅವ್ರು ಮನಸ್ಸಿದ್ರೆ ಮಾಡಬಹುದು ಅನ್ನೋದು ಮೂರು ತಿಂಗಳ ಮಾಡಿ ತೋರಿಸಿದೆವು. ನಿರಂತರ ಜ್ಯೋತಿ ಒಂದು ಡಾಬ ಎರಡು ಡಾಬ ಎಲ್ಲಿತ್ತಲ್ಲಿ ಇವತ್ತು ದುಡ್ಡು ತುಂಬ್ಯಾರ ಇರ್ಬೋದು, ಅರ್ಧ ದುಡ್ಡು ತುಂಬ್ಯಾರ ಇರ್ಬೋದು, ಎಲ್ಲರಿಗೆ ಕನೆಕ್ಷನ್ ಕೊಡ್ಲಾಗಿದೆ. ಈಗಾಗಲೇ ಪೈಲಟ್ ಪ್ರಾಜೆಕ್ಟ್ ಅಂತ ತಿಳ್ಕೊಂಡು ಸುಮಾರು ಆರು ಕೋಟಿ ಪಂಚಾಯತಿಗಳದೆಲ್ಲ ಬಾಕಿ ಇತ್ತು ಕರೆಂಟ್. ಅದನ್ನು ಉಸ್ತುವಾರಿ ಸಚಿವರಾದ ಸತೀಶ್ ಜಾರಕಿಹೊಳಿ ಅವರು ಹೇಳಿದ ತಕ್ಷಣ ನಮ್ಮ ಶಿಷ್ಟ ಮಂಡಳಿ ಎಲ್ಲರೂ ಭೇಟಿ ಆದ ನಂತರ ಅವ್ರಿಗೆ ಅವ್ರು ಇಮಿಡಿಯೇಟ್ ಆಗಿ ಅರ್ಧಾನು ವಸೂಲು ಮಾಡಿಕೊಟ್ರು. ಮೂರುವರೆ ಕೋಟಿ ನಾಲ್ಕು ಕೋಟಿ ವಸೂಲು ಮಾಡಿಕೊಟ್ಟ ನಂತರ ಎಲಿಮುನ್ನೋಳಿ ಅಂತ ಗ್ರಾಮವನ್ನು ಪೈಲಟ್ ಪ್ರಾಜೆಕ್ಟ್ ತಗೊಂಡ ಸುಮಾರು ನಾಲ್ಕು ಕೋಟಿ ಟೆಂಡರ್ ಮಾಡಿ ಒಂದು ಸಾವಿರ ಮನೆಗಳಿಗೆ ನಿರಂತರ ಜ್ಯೋತಿ ಕನೆಕ್ಷನ್ ಕೊಡ್ಲಾಕ ಈಗಾಗಲೇ ಟೆಂಡರ್ ಆಗಿದೆ, ಕೆಲಸ ಕೂಡ ಪ್ರಾರಂಭ ಆಗಿದೆ. ಇನ್ನೊಂದು ಎರಡು ಮೂರು ತಿಂಗಳಲ್ಲಿ ಮುಗೀತದ. ಇದು ಯಾಕಂದ್ರೆ ಇದು ಯಾಕೆ ಹೇಳ್ತಾ ಇದ್ದಾರೆ, ಬರೀ ಶಾಂಪಲ್ ಮಾತ್ರ. ಈ ಚುನಾವಣೆ ಆದ ನಂತರ ಇವತ್ತು ನಾವು ಸಾಲಾನೇ ತೆಗಿತೀವಿ, ಬೇಕಾದ್ರೆ ಸರ್ಕಾರದಲ್ಲಿ ದುಡ್ಡು ತರ್ತೀವಿ, ಎಲ್ಲಿಂದ ತಂದು ನಾಳೆ.
ಇರ್ಬೋದು, ಸತೀಶಣ್ಣ ಅವರು ಇರ್ಬೋದು, ಅಥವಾ ಬಾಲಚಂದ್ರ ಜಾರಕಿಹೊಳಿ ಇರ್ಬೋದು, ಹುಕ್ಕೇರಿ ತಾಲೂಕಿನಲ್ಲಿ ಇರ್ತಕ್ಕಂಥ ಎಲ್ಲಾ ಊರುಗಳಲ್ಲಿ ನಿರಂತರ ವಿದ್ಯುತ್ ಪ್ರಾರಂಭ ಮಾಡಿಕೊಡ್ತೀವಿ. ಅದ್ರಾಗ ಏನ್ ಎರಡು ಮಾತಿಲ್ಲ. ಇದನ್ನ ವಿಚಾರ ಮಾಡ್ಬೇಕಾಗ್ತದೆ ನೀವು. ಯಾಕಂದ್ರೆ ಮೂವತ್ತು ವರ್ಷ ಆಯ್ತು ಅವ್ರ ಹತ್ತಿರ ಅಧಿಕಾರದಾಗಿದ್ದಾಗ ಏನೇನ್ ಮಾಡಿದಾರೋ ಏನೇನಿಲ್ಲ, ಅದೇ ಪ್ರಕಾರ ಯಾವ ಪ್ರಕಾರ ಅವರು ಒಂದು ದುರುಪಯೋಗ ಮಾಡಿದಾರೋ ಅಥವಾ ಉಪಯೋಗ ಮಾಡಿದಾರೋ ನೀವು ಅದನ್ನ ಕೇಳ್ಬೇಕಾಗ್ತದೆ. ಯಾಕಂದ್ರೆ ಸಾಕಷ್ಟು ಸಲ ನಾನು ಹೇಳಿದ್ದೀನಿ. ಈಗ ನಿಮ್ ಕೈಯಾಗದ, ನೀವು ವಿಚಾರ ಮಾಡ್ಬೇಕಾಗ್ತದೆ. ಹೊಸದಾಗಿ ಹೊರಗಿನವ್ರು ಬಂದಾರ, ಹೊರಗಿನವ್ರು ಇರ್ತಕ್ಕ ಬಡವೈಸ ಹೊರಗಿನವ್ರು ಬಂದಾರ, ನಾವು ಮೂರು ಮಂದಿ ಮಕ್ಕಳು ಯಾರು ಇಲ್ಲಿ ಬಂದು ನಿಂತಿದಾರಲ್ಲ, ನಿಮ್ಮವರು ಎಲ್ಲರೂ ನಿಂತಿದ್ದಾರೆ. ಈಗ ನಿಮ್ಮಲ್ಲೆಲ್ಲ ನಿಮ್ಮ ಜಡ್ ಪಿ ವತಿಯಿಂದ ಪ್ರಭುದೇವ್ ಪಾಟೀಲ್ ಅವ್ರು ನಿಂತಿದ್ದಾರೆ. ಇವರೇನು ಇಲ್ಲೇ ನಿಮ್ಮವರಲ್ಲ. ಅದೇ ಪ್ರಕಾರ ಹದಿನೈದು ಜನ ಕ್ಯಾಂಡಿಡೇಟ್ಗಳು ಹುಕ್ಕೇರಿ ತಾಲೂಕಿನವರು ಇದ್ದಾರೆ. ಅಧ್ಯಕ್ಷರು ಅವರಾಗವರು, ಉಪಾಧ್ಯಕ್ಷರು ಅವರಾಗವರು. ನಾವು ಬರೇ ಎಲ್ಲೇ ಕಮ್ಮಿ ಬಿತ್ತು ಏನಾದ್ರು ಅಡಚಣೆ ಬಂತಂದ್ರ ಮೂರು ಮಂದಿ ಅದಕ್ಕೆ ಸಪೋರ್ಟ್ ಮಾಡಿ ಅದಕ್ಕೆ ಸಹಕಾರ ಮಾಡೋದೇ ಹೊರತು ಅದನ್ನ ಏನು ಮಾಡಕ್ ಸಾಧ್ಯ ಇಲ್ಲ. ಈ ಪ್ರಕಾರವಾಗಿ ಒಳ್ಳೆ ರೀತಿಯಿಂದ ನಿಮ್ಗೆ ಈ ವಿದ್ಯುತ್ ಸಹಕಾರ ಸಂಘ ಮುಂದಿನ ದಿನಮಾನ ನಡಿಬೇಕು, ನಿಮ್ಗೆ ಅನುಕೂಲ ಆಗ್ಬೇಕಂತ ಇದ್ದಿದ್ರ ಈ ಅಪ್ಪ ದಿವಂಗತ ಅಪ್ಪನಗೌಡರ ಪಾಟೀಲ ಸಹಕಾರಿ ಪ್ಯಾನಲ್ ಏನದ, ಈ ಪ್ಯಾನಲ್ ಹದಿನೈದು ಮತಗಳನ್ನು ಕೊಟ್ಟು ತಾವು ಆರಿಸ್ಕೊಡ್ಬೇಕಂತ ನಾನು ಮತ್ತೊಮ್ಮೆ ತಮ್ಮಲ್ಲಿ ಎಲ್ಲರಿಗೆ ಕಳಕಳಿ ವಿನಂತಿ ಮಾಡ್ತೀನಿ. ಅದರಲ್ಲಿ ಕೂಡ ನಿಮ್ಗೆ ಇವತ್ತು ವೋಟಿಂಗ್ ಮಾಡ್ಲಂದ್ರೆ ನಿಮ್ಗೆ ಬಹಳಷ್ಟು ಗೊತ್ತಾಗ್ಲಿಕ್ಕಿಲ್ಲ. ಒಂದು ಆರು ಬ್ಯಾಲೆಟ್ ಪೇಪರ್ ಬರ್ತಾವ ನಿಮ್ಗೆ. ಅವು ಎಲ್ಲ ಆರು ಬೇರೆ ಬೇರೆ ಕಲರ್ ಇರ್ತಾವ. ಮೊದಲನೇ ಜನರಲ್ ಬಿಳಿದೇನು ಬರ್ತದ, ಅದ್ರ ಮೇಲೆ ಒಂಬತ್ತು ವೋಟ್ ಹಾಕ್ಬೇಕು ನೀವು. ಆಮೇಲೆ ಮಹಿಳಾ ಬರ್ತದ, ಮಹಿಳಾ ಇದರಲ್ಲಿ ಬ್ಯಾಲೆಟ್ ಪೇಪರ್ನಲ್ಲಿ ಎರಡು ವೋಟ್ ಹಾಕ್ಬೇಕು. ಆಮೇಲೆ ಎಸ್ ಸಿ ಬರ್ತದ, ಅದ್ರಲ್ಲಿ ಒಂದು ವೋಟ್ ಹಾಕ್ಬೇಕು. ಎಸ್ ಟಿ ಒಂದು ಬ್ಯಾಲೆಟ್ ಪೇಪರ್ ಬರ್ತದ, ಅದಕ್ಕೂ ಒಂದು ವೋಟ್ ಹಾಕ್ಬೇಕು. ಒ ಬಿ ಸಿ ಎ ಒಂದು ಬರ್ತದ, ಅದಕ್ಕೂ ಒಂದು ವೋಟ್ ಹಾಕ್ಬೇಕು. ಒ ಬಿ ಸಿ ಬಿ ಒಂದು ಪೇಪರ್ ಬರ್ತದ, ಅದಕ್ಕೂ ಒಂದು ವೋಟ್ ಹಾಕ್ಬೇಕು. ಈ ಪ್ರಕಾರವಾಗಿ ಆರು ಬ್ಯಾಲೆಟ್ ಪೇಪರ್ ಮ್ಯಾಗ ಒಂದರಲ್ಲಿ ಒಂಬತ್ತು ಹಾಕಬೇಕು, ಒಂದರಲ್ಲಿ ಎರಡು ಹಾಕಬೇಕು, ಇನ್ನುಳಿದ ನಾಲ್ಕರಲ್ಲಿ ಒಂದೊಂದು ವೋಟ್ ಹಾಕಬೇಕು. ಹಿಂಗ ಆರು ಬ್ಯಾಲೆಟ್ ಪೇಪರ್ ಮ್ಯಾಗ ನೀವು ಹದಿನೈದು ವೋಟ್ ಹಾಕ್ಬೇಕು. ನಿಮ್ಗೆ ಎಲ್ಲರಿಗೆ ಟ್ರೈನಿಂಗ್ ಕೊಡ್ತೀವಿ. ಈಗಾಗಲೇ ಸಿಕ್ಕಾನು ಬಂದವು, ಅದಕ್ಕೆ ಕುಲ ಕೋರಾ ಒಂದು ಬ್ಯಾಲೆಟ್ ಪೇಪರ್ ಬಂದವು. ಅದನ್ನೆಲ್ಲ ನೀವು ಇರ್ತಕ್ಕಂಥ ಏನ್ ಕಾರ್ಯಕರ್ತರು ಜನರಿಗೆ ಟ್ರೈನಿಂಗ್ ಕೊಡು. ನಿಮ್ಮಲ್ಲಿ ಎರಡು ನೂರ ಐವತ್ತಕ್ಕೆ ಮೇಲ್ಪಟ್ಟು ಸದಸ್ಯರಿದ್ದಾರಂದ್ರ ಸುಮಾರು ಐವತ್ತು ಅರವತ್ತು ಪರ್ಸೆಂಟ್ ಎಪ್ಪತ್ತು ಪರ್ಸೆಂಟ್ ಅಂತ ಹೇಳಿ ಎಪ್ಪತ್ತು ಪರ್ಸೆಂಟ್ ಅಷ್ಟೇ ಸಾಲಂಗಿಲ್ಲ, ಇನ್ನೂ ಕೂಡ ಎಷ್ಟು ಹೆಚ್ಚಿಗೆ ಮಾಡಬಹುದು ಅಂತ ಹೆಚ್ಚಿಗೆ ಮಾಡಿ ತಿಳುವಳಿಕೆ ಕೊಡ್ರಿ ಜನರು. ಏನ್ ಬದಲಾವಣೆ ನಮ್ಮಲ್ಲಿ ಆಗಿಲ್ಲ, ಇವತ್ತು ಸಹಕಾರಿ ಸಕ್ಕರೆ ಕಾರ್ಖಾನೆಯಲ್ಲಿ ಏನು ಬದಲಾವಣೆ ಆಗಿಲ್ಲ, ವಿದ್ಯುತ್ ಸಹಕಾರ ಸಕ್ಕರೆ ಕಾರ್ಖಾನೆಯಲ್ಲಿ ಏನು ಬದಲಾವಣೆ ಆಗಿಲ್ಲ. ಈಗಾಗಲೇ ಡಿ ಸಿ ಬ್ಯಾಂಕ್ನಲ್ಲಿ ಕೂಡ ನಲವತ್ತೆರಡು ವರ್ಷ ನಿರ್ದೇಶಕರಾಗಿ, ಇಪ್ಪತ್ತೆರಡು ವರ್ಷ ಅಧ್ಯಕ್ಷರಾಗಿ ಇವತ್ತು ನಿಮ್ಗೆ ರಾಜೇಂದ್ರ ಪಾಟೀಲ್ ಅವರು ಇವತ್ತಿನ ಕ್ಯಾಂಡಿಡೇಟ್ ಆಗಿ ಬರ್ತಾ ಇದ್ದಾರೆ. ನಾನೆಲ್ಲ ನಾವು ಬಾಲಚಂದ್ರ ಜಾರಕಿಹೊಳಿ ಅವರನ್ನ ಎದುರಿಸ್ತಾರೆ. ಅವರಲ್ಲಿ ಕೂಡ ಈಗಾಗಲೇ ನಲವತ್ತಕ್ಕೆ ಮೇಲ್ಪಟ್ಟು ಸೊಸೈಟಿ ಅವರು ಇವ್ರು ಬೆಂಬಲ ಸೂಚಿಸಿದ್ದಾರೆ. ಇಷ್ಟು ವರ್ಷದ ನಂತರ ಇಟ್ಟು ಅರ್ಧ ಮಂದಿ ಯಾಕೆ ವಿರೋಧ ಆದ್ರಪ್ಪ? ಇವತ್ತು ನೀವು ಹೊಸದ ಮಾಡಬೇಕಾದ್ರ ಸುಮಾರು ಏಳ್ನೂರ ಐವತ್ತು, ಐದ್ನೂರು, ಒಂದ್ ಸಾವಿರ ನೀವು ತುಂಬಿ ಕೊಡ್ತೀರಲ್ಲ ನೀವು? ನಿಮ್ಮಲ್ಲಿ ಸೊಸೈಟಿ ಐತೆ, ನೀವು ಎಷ್ಟು ಕೊಡ್ತೀರಿ ರೊಕ್ಕ ನಿರ್ಮಾಣ ಮಾಡ್ಬೇಕಾದ್ರ?
ಸಾವಿರ.
ಯಾರು ಹೇಳೋದು ನಾನೇ ಮಾಡ್ಕೊಡ್ಸೋದು ಬೇಡ. ನೀವು ಹೇಳಿದ ಸ್ವಲ್ಪ ಚಲೋ ಅದಿ. ಒಂದ್ ಸಾವಿರ ಕೊಡ್ತೇವೆ. ಈಗಾಗಲೇ ಎಲ್ಲಾ ಊರಲ್ಲಿ ಎಲ್ಲಾ ಸಭೆಗಳಲ್ಲಿ ನಾನಿರ್ಬೋದು, ಸತೀಶ್ ಜಾರಕಿಹೊಳಿ ಇರ್ಬೋದು, ಬಾಲಚಂದ್ರ ಜಾರಕಿಹೊಳಿ ಇರ್ಬೋದು, ನಿಮ್ಮದು ಹೊಸ ನೋಡಿದಾಗ ಒಗ್ಗಟ್ಟಾಗಿ ಮಾಡ್ಕೊಡ್ತೀವಿ. ಒಂದು ಪೈಸೆ ಸಪೋರ್ಟ್ ಮಾಡೋದು ಏನ್ರಿ ಅವ್ರು ಮಾಡಂಗಿಲ್ಲ, ಇದು ಮಾಡಂಗಿಲ್ಲ ಅಂತ ನೀವು ಅಂಜಬೇಡ. ಡಿ ಸಿ ಬ್ಯಾಂಕ್ ಮೆಜಾರಿಟಿ ನಮ್ಮದು ಮತ್ತು ಬಾಲಚಂದ್ರ ಜಾರಕಿಹೊಳಿ ಪ್ಯಾನಲ್ ಆಗೋದು. ಈಗಾಗಲೇ ಹನ್ನೆರಡು ಜನ ಹಣ ಆಗಿದ್ದಾರೆ. ಅದಕ್ಕೆ ಏನೂ ವಿಚಾರ ಮಾಡೋದಿಲ್ಲ, ಏನೂ ಯಾರು ಅಡಚಣೆ ಮಾಡೋದಾಗಲಿಲ್ಲ. ಇನ್ನೂ ಯಾರು ಹಚ್ಚಿಗೆ ಇಟ್ಟಿರ್ಬೋದು ನೀವು. ಯಾವ ಪ್ರಕಾರ ಸಿಡಿದ ಹಿರಣ್ಯಕೇಶ್ದವರು, ನಮ್ಮ ವಿದ್ಯುತ್ ಸಹಕಾರ ಸಂಘದವರು ಮತ್ತು ಡಿ ಸಿ ಬ್ಯಾಂಕ್ನಲ್ಲಿ ಕೂಡ ಆಗ್ಯದ. ಆ ಪ್ರಕಾರ ಜನರು ಕೂಡ ಸಿಡಿದಾಡಬೇಕಾಗ್ತದ. ನಿಮ್ಮದು ಒಂದು ಸ್ವತಂತ್ರ ವ್ಯವಹಾರ ಮುಂದೆ ಮಾಡ್ಲಿಕ್ಕೆ ಅನುಕೂಲ ಆಗ್ತದ. ಆದ ಕಾರಣ ನಾವು ಮೂರು ಜನ ಏನು ಒಂದು ನೇತೃತ್ವದಲ್ಲಿ ಒಂದು ಪ್ಯಾನಲ್ ಅದ, ಇದಕ್ಕೆ ಹದಿನೈದಕ್ಕೆ ಹದಿನೈದು ಮತ ಕೊಟ್ಟು, ಹೆಚ್ಚಿನ ಒಂದು ಮತವನ್ನು ಕೊಟ್ಟು ಆರಿಸ್ಕೊಡ್ಬೇಕು ಅಂತ ಹೇಳಿ ನನ್ನ ಮಾತು ವಿಷಯ.